ಮೊನ್ನೆ ಸೆಪ್ಟೆಂಬರ್ 25ಕ್ಕೆ ಹೈಕೋರ್ಟ್ ಅಲ್ಲಿ ಏನು ನಾವು ಎಲೆಕ್ಷನ್ ರಿಟ್ ಪಿಟಿಷನ್ ಹಾಕಿದ್ವಿ, ಅದರದ್ದು ಜಡ್ಜ್ಮೆಂಟು ಬಂದಿದೆ. ಜಡ್ಜ್ಮೆಂಟಲ್ಲಿ ನಾವೇನು ರಿಟ್ ಪಿಟಿಷನ್ ಹಾಕಿದ್ವಿ ಅದು ರಿಜೆಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ನನಗೆ ಇನ್ನೂ ಅದರ ಆರ್ಡರ್ ಕಾಪಿ ಸಿಕ್ಕಿಲ್ಲ. ಯಾಕಂದರೆ ಮಾರನೇ ದಿನದಿಂದನೇ ಹೈಕೋರ್ಟ್ ರಜೆ ಇರೋದ್ರಿಂದ ನನಗದು ಸಿಕ್ಕಿಲ್ಲ. ಮುಂದೊಂದು ದಿನದಲ್ಲಿ ಸಿಗ್ತದೆ. ಕೋರ್ಟ್ ಏನೇ ಆದೇಶ ಮಾಡಿದ್ರೂ ನಾವು ಅದಕ್ಕೆ ತಲೆಬಾಗಬೇಕಾಗ್ತದೆ, ಗೌರವಿಸ್ಬೇಕಾಗ್ತದೆ. ಆದರೆ ನಮಗೆ ಏನು ನ್ಯಾಯ ಸಿಗೋದ್ರಲ್ಲಿ ಅಸಮಾಧಾನ ಇದ್ರೆ ನಮ್ಗಾದ ಅನ್ಯಾಯಕ್ಕೆ ನಾವು ರಿಟ್ ಪಿಟಿಷನ್ ಹಾಕೋದು. ಅಸಮಾಧಾನ ಏನಾದರೂ ಆಗಿದ್ರೆ ನಮ್ಗೆ ಸರ್ವೋಚ್ಚ ನ್ಯಾಯಾಲಯ ಹೋಗೋದಕ್ಕೆ ಮುಕ್ತ ಅವಕಾಶ ಇದೆ. ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗ್ಬೋದು. ಅದು ಈ ಕಾನೂನು ಸಲಹೆಗಳಲ್ಲಿ ತಗೊಂಡು ಎಲ್ಲ ನೋಡ್ತಾ ಇದ್ದೀವಿ. ಕೋರ್ಟ್ ಆರ್ಡರ್ ಬಂದ ಮೇಲೆ ಕೋರ್ಟ್ ಆರ್ಡರ್ ಏನೇನು ಕೊಟ್ಟಿದೆ ಅನ್ನೋದ್ರ ಬಗ್ಗೆ ಸುದೀರ್ಘವಾಗಿ ನಮ್ಮ ವಕೀಲರು, ನಮ್ಮ ಕಾನೂನು ಸಲಹೆಗಾರರೆಲ್ಲ ಚರ್ಚೆ ಮಾಡಿ ಮುಂದಿನ ತೀರ್ಮಾನ ಮತ್ತು ನನ್ನ ಪಕ್ಷದ ವರಿಷ್ಠರು ಗಮನದಲ್ಲಿಟ್ಟೇ ನಾನು 23 ಮೇ 23, 13ರಂದು 10ರಂದು ನಡೆದಂಥ ಚುನಾವಣೆ, 13ರಂದು ನಡೆದಂಥ ಕೌಂಟಿಂಗಲ್ಲಿ ಆದಂಥ ನ್ಯೂನ್ಯತೆಗಳ ಬಗ್ಗೆ ಚರ್ಚಿಸಿ 45 ದಿನದಲ್ಲಿ ನಮ್ಗೆ ಅನ್ಯಾಯ ಆದಲ್ಲಿ ನಮಗೆ ಕೋರ್ಟ್ ಮೆಟ್ಲೇರಲು ಅವಕಾಶ ಇರೋ ಒಂದು ಅಡಿಯಲ್ಲಿ ನಾನು ರಿಟ್ ಪಿಟಿಷನ್ ಹಾಕ್ಬರ್ತದೆ. ಹಾಗಾಗಿ ನಾವೆಲ್ಲರ ಹತ್ರ ಚರ್ಚೆ ಮಾಡಿ ಮುಂದಿನ ತೀರ್ಮಾನ ತಕ್ಕಂತೀವಿ. ಇದು ಒಂದು. ಇವತ್ತು ನಾನು ಯಾಕೆ ಪ್ರೆಸ್ ಮೀಟ್ ಮಾಡುವಂತ ಅನಿವಾರ್ಯ ಬಂತು ಅಂದ್ರೆ, ಸನ್ಮಾನ್ಯ ಏನು ಈಗ ಶಾಸಕರಿದ್ದಾರೆ, ಮೇ 13ಕ್ಕೆ ಅವರು ಗೆಲುವಂತ ಘೋಷಣೆ ಆಗಿದೆ. ಅದ್ರ ವಿರುದ್ಧನೇ ನಾನು ರಿಟ್ ಪಿಟಿಷನ್ಗೆ ಹೋದಂಥದ್ದು. ಆದ್ರೆ ಮೊನ್ನೆ ಆ ರಿಟ್ ಪಿಟಿಷನ್ ಒಂದು ಏನು ಆರ್ಡರ್ ರಿಜೆಕ್ಟ್ ಆಗಿ ಬಂದ ಮೇಲೆ ಅವ್ರು ಮಾಡಿದಂತ ಸಂಭ್ರಮ ಮತ್ತೆ ಅವ್ರು ಕೊಟ್ಟಂತ ಹೇಳಿಕೆಗಳು, ಸಂಭ್ರಮ ಬಿಡಿ ಅವ್ರವ್ರ ವೈಯಕ್ತಿಕ ವಿಚಾರ, ಆದ್ರೆ ಹೇಳಿಕೆಗಳು ಇದೆಯಲ್ಲ ಅದು ಎಲ್ಲೋ ಒಂದ್ ಕಡೆ ನನ್ಗೆ ಬಹಳ ನೋವಾದಂಥದ್ದು. ಆ ಹೇಳಿಕೆ ಯಾಕೆ ಆ ರೀತಿ ಹೇಳಿಕೆ ಕೊಟ್ಟರು ವಿಚಿತ್ರ. ಒಂದು ಒಳ್ಳೆ ಸ್ಥಾನಮಾನದಲ್ಲಿ ಇದ್ದಾರೆ, ಅದು ಯಾಕೆ ಆ ರೀತಿ ಹೇಳಿಕೆ ಕೊಟ್ಟರೋ ಗೊತ್ತಿಲ್ಲ. ಕಣ್ಣೀರು ಹಾಕಿದ್ದಾರೆ ಜನರ ಮುಂದೆ ಹೋಗಿ, ಅಥವಾ ಎರಡು ಬೂತಲ್ಲಿ ಏನೋ ಸಮಸ್ಯೆ ಇತ್ತು ಹಿಂಗೆಲ್ಲ ಹೇಳ್ಕೊಂಡಿದ್ದಾರೆ.
ಒಂದು, ನಾನು 23 ಚುನಾವಣೆ ಆದಮೇಲೆ ಕೋರ್ಟ್ಗೆ ವರಿಷ್ಠರ ಜೊತೆ ಕೂತಿ ತೀರ್ಮಾನ ಮಾಡಿ ಕೋರ್ಟ್ಗೆ ಹೋದಂಥದ್ದು. ನಂತರ ಮೈತ್ರಿ ಆದದ್ದು, ನಾವು JDS BJP ಮೈತ್ರಿ ಆಯ್ತು. ಮೈತ್ರಿ ಆದ ನಂತರ ನಾನು ಅದ್ರ ಬಗ್ಗೆ ಏನು ವಿಶೇಷವಾಗಿ ಎಲ್ಲೂ ಪತ್ರಿಕೆ ಹೇಳಿಕೆ ಕೊಡೋದಕ್ಕೆ ಹೋಗ್ಲಿಲ್ಲ. ಯಾಕಂದ್ರೆ ಮೈತ್ರಿ ಧರ್ಮ ನಾವು ಪಾಲನೆ ಮಾಡ್ಬೇಕಂತ. ಹಂಗಂತ ಅನ್ಯಾಯ ಆದದ್ರ ಬಗ್ಗೆ ನಾವು ಹೋರಾಟ ಮಾಡೇ ಮಾಡ್ತೀವಿ. ಆದ್ರೆ ಅದೆಲ್ಲೋ ಅದನ್ನ ವೈಭವೀಕರಣ ಮಾಡೋದು, ಆ ಕೋರ್ಟಲ್ಲಿ ಹೇಳಿಕೆ, ಕೋರ್ಟ್ ಒಂದು ಏನ್ ನಡೀತಾ ಇದೆ ಅದನ್ನ ಪ್ರೆಸ್ ಮುಂದೆ ಹೋಗಿ ಹೇಳೋದು ಯಾಕೆ ಮಾಡ್ಲಿಲ್ಲ ಅಂದ್ರೆ, ಮೈತ್ರಿ ಧರ್ಮ ಪಾಲಿಸ್ತಾ ಇದೀವಿ ನಾವು, ಈ ಜೊತೆಗೆ ಹೋಗ್ಬೇಕಾದ ಅನಿವಾರ್ಯ ಇದೆ ಅನ್ನೋದಕ್ಕೆ ತಾವೆಲ್ಲರೂ ನೋಡಿದಿರಿ. ಆ ಮೈತ್ರಿ ಧರ್ಮ ನಾವು ಎಷ್ಟು ಚೆನ್ನಾಗಿ ನಮ್ಮ ಪಕ್ಷದವರು ಅದನ್ನ ನಡ್ಸ್ಕೊಂಡು ಹೋಗಿದ್ದಾರೆ ಅಂದ್ರೆ, 24ರಲ್ಲಿ ನಡೆದಂತ MP ಚುನಾವಣೆಯಲ್ಲಿ ನಾವು ಸಂಪೂರ್ಣವಾಗಿ ಬಿಜೆಪಿ ಜೊತೆಗೆ ಕೆಲಸ ಮಾಡಿ ಅವರ ಗೆಲುವಿಗೆ ನಾವೆಲ್ಲರೂ ಪಾಲ್ದಾರರಾದ್ವಿ. ಅದನ್ನ MP ಆಯ್ಕೆಯಾದಂತ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರೇ ಹೇಳ್ಕೊಂಡಿದ್ದಾರೆ, JDS ಒಳ್ಳೆ ಕೆಲಸ ಮಾಡಿದೆ ಅಂತ. ಈ ರೀತಿ ಮೈತ್ರಿ ಧರ್ಮ ಮಾಡ್ಕೊಂಡವ್ರು ನಾವು. ಆದ್ರೆ ಮೈತ್ರಿ ಧರ್ಮನೂ ಬಿಟ್ಟು ಒಂದು ಗೌರವಾನ್ವಿತ ಸ್ಥಾನಮಾನಕ್ಕೆ ಈ ಪಕ್ಷ ಬಿಜೆಪಿ ಕೊಟ್ಟಿದೆ ಅವರಿಗೆ. ಆ ಬಿಜೆಪಿ ಮುಖಾಂತರ ಅವ್ರು ಶಾಸಕರಾಗಿದ್ದಾರೆ. ಇವತ್ತು ಬಿಜೆಪಿ JDS ಮೈತ್ರಿ ಇದೆ. ಅಂಥದ್ರಲ್ಲಿ ಇವರು ವಿಜಯೋತ್ಸವ ಆಚರಿಸ್ತಾರೆ, ವಿಜೃಂಭಣೆಯಿಂದ ನಡ್ಕೊಂತಾರೆ ಅಂದ್ರೆ ಅವ್ರ ಮನಸ್ಥಿತಿ ಏನು ಅಂತ ನಂಗೆ ಅರ್ಥ ಆಯ್ತು. ಒಂದಂತೂ ನಾನು ಹೇಳೋದಕ್ಕೆ ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತೀನಿ, ಅವತ್ತು 23ರಲ್ಲಿ ತಾನು ಅಂತ ವಿಜೃಂಭಣೆಯಿಂದ ಆಚರಿಸ್ಲಿಲ್ಲ ಅಂತ ಹೇಳ್ಕೊಂಡಿದ್ದಾರೆ, ಅವರೇ ಹೇಳ್ಕೊಂಡಿದ್ದಾರೆ. ಅವಾಗ ಮೈತ್ರಿ ಇಲ್ಲಾಗಿತ್ತು ನಮ್ಗೆ. ಅವತ್ತು ಹೇಳ್ಕೊಂಡು 25ನೇ ತಾರೀಕು ಅದಾದ್ಮೇಲೆ ವಿಜೃಂಭಣೆ ವಿಜಯೋತ್ಸವದಲ್ಲೆಲ್ಲ ಹೇಳ್ಕೊಂಡಿದ್ದಾರೆ. ಈಗ ಮೈತ್ರಿ ಇದೆ, ಆದ್ರೂ ಅವರು ವಿಜೃಂಭಣೆಯಿಂದ ಆಚರಿಸ್ತಿರೋದ್ ನೋಡಿದ್ರೆ ನಾವು 23/13ಕ್ಕೇನು ನಾನು ಕೋರ್ಟ್ಗೆ ಹೋಗ್ಲಿಲ್ಲ. ನನಗೆ 45 ದಿನ ಬೇಕಾಯ್ತು. ಯಾಕಂದ್ರೆ ನಾನು ಕಾನೂನಲ್ಲೆಲ್ಲ ಸಲಹೆ ತಕೊಂಡು ಕೆಲವೊಂದು ಮಾಹಿತಿಗಳು ತಕೊಂಡೇ ಕೊಡ್ಬೇಕಾದ್ರಿಂದ 40 ದಿನ ನಂತರ ನಾನು ಇದಕ್ಕೆ ರಿಟ್ ಪಿಟಿಷನ್ಗೆ ಹೋದವನು. ಆದ್ರೆ ಇವ್ರು ಮೊದ್ಲೇ ಯಾಕೆ ವಿಜೃಂಭಣೆಯಿಂದ ಆಚರಿಸ್ಲಿಲ್ಲ, ಇವ್ರಿಗೇನಾದ್ರೂ ಅಳಕಿತ್ತ ಅಂತ, ತಮ್ಮ ಗೆಲುವಲ್ಲಿ ಏನಾದ್ರೂ ತಪ್ಪಿತ್ತ ಅಂತ ಇವ್ರಿಗೆ ಮೊದ್ಲೇ ಗೊತ್ತಿತ್ತ ಅಂತ. ಗೊತ್ತಿದ್ದು ಇವತ್ತು ಅವ್ರು ನಿರಾಳ ಆಗಿದ್ದಾರೆ, ಮೊನ್ನೆ 25ಕ್ಕೆ ನಿರಾಳ ಆಗಿದ್ದಾರೆ ಅನ್ನೋ ಭಾವನೆ ಇಟ್ಕೊಂಡು ಅವ್ರು ವಿಜೃಂಭಣೆಯಿಂದ ಆಚರಿಸಿರ್ಬೋದು ಅಂತ ನನ್ನ ಭಾವನೆ. ಅಂದ್ರೆ ಇವ್ರು ಏನೋ ಅಲ್ಲಿ ನಡೆದ್ರ ಬಗ್ಗೆ ಇವ್ರ ಮನ್ ಗೊತ್ತಿದೆ ಅಂತ, ಅದು ಸಾಕ್ಷಿ ಆಧಾರಗಳ ಮೇಲೆ ನ್ಯಾಯಾಲಯದ ಬಗ್ಗೆ ಗೊತ್ತಿದೆ ನಿಮ್ಗೆ, ಸಾಕ್ಷಿ ಆಧಾರಗಳು ಬೇಕಾಗ್ತದೆ. ಅದರಲ್ಲಿ ನಾವೆಲ್ಲೋ ಒಂದ್ ಕಡೆ ವಿಫಲರಾಗಿರ್ಬೋದು, ತೀರ್ಪು ಗೊತ್ತಿಲ್ಲ, ನೋಡ್ಬೇಕೇನ್ ಬಂದಿದೆ ಅಂತ. ಆದ್ರೆ ಇವ್ರ ಮನ್ಸಲ್ಲಿ ಅದಿತ್ತು, ಇವ್ರು ಎಲ್ಲೋ ಒಂದ್ ಕಡೆ ಆ ನ್ಯೂನ್ಯತೆದಲ್ಲಿ ಪಾಲುದಾರರಾಗಿದ್ರೇನೋ, ಅದಕ್ಕಾಗಿ ಇವತ್ತು ವಿಜೃಂಭಣೆಯಿಂದ ಆಚರಿಸ್ತಿದಾರೇನೋ ಅನ್ನೋದು ನಮ್ಗೆ ಸ್ಪಷ್ಟವಾಗಿ ಅನಿಸ್ತಾ ಇದೆ.
ಯಾಕೆ ಅಂದ್ರೆ ಅವರು ಹೇಳಿಕೆ ಕೊಟ್ಟಂತದ್ದು, ವಿಜೃಂಭಣೆಯಿಂದ ಆಚರಿಸ್ತಾ ಇರೋದು ಬಹಳ ವಿಚಿತ್ರವಾಗಿ ಕಂಡು ಬರ್ತಾ ಇದೆ ಅವ್ರ ಸ್ವಭಾವ. ಹಾಗಾಗಿ ಇದನ್ನ ನಾನು ಖಂಡಿಸೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಬಿಡಿ, ಅವ್ರವ್ರ ಹಕ್ಕು ಅದು.
ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.